Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಬಿಜೆಪಿ ಸದಸ್ಯತ್ವ ಅಭಿಯಾನವನ್ನು ಆರಂಭಿಸಲಾಗಿದ್ದು, ಸದಸ್ಯತ್ವ ಅಭಿಯಾನಕ್ಕೆ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೂ ಜಿಲ್ಲಾ ಘಟಕದ ಬಿಜೆಪಿ ಕಾರ್ಯದರ್ಶಿ ಇತರರು ಹಾಜರಿದ್ದರು.
ನಾವೆಲ್ಲ ನೋಂದಣಿಯನ್ನು ಮಾಡಿ ಕಳಿಸ್ಕೊಟ್ಟಿದ್ವಿ. 55,000 ಹೋದ ಬಾರಿ. ಈ ಬಾರಿ ನಮ್ಮ ಸಂಖ್ಯೆ ಜಾಸ್ತಿ ಆಗಿದೆ, ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಇದೆ ಮತ್ತು ಉತ್ಸಾಹಿ ಯುವಕರ ಪಡೆ ಇವತ್ತು ನಮ್ಮ ತಾಲೂಕಿನಲ್ಲಿದೆ. ನೀವುಗಳೆಲ್ಲ ಸೇರಿ ಕನಿಷ್ಠ 60,000 ಜನ ಸದಸ್ಯರನ್ನ ನೋಂದಣಿ ಮಾಡುವ ಮೂಲಕ ಭಾರತೀಯ ಜನತಾ ಪಕ್ಷವನ್ನು ಸದೃಢ ಪಕ್ಷವನ್ನಾಗಿ ನಾವಿಲ್ಲಿ ಚನ್ನಗಿರಿ ತಾಲೂಕಿನಲ್ಲಿ ಕಟ್ಟಬೇಕಾಗಿದೆ. ಇದು ಚನ್ನಗಿರಿ ತಾಲೂಕಿನಲ್ಲಿ ನಾವು ಚುನಾಯಿತರಾಗಿ ಆಯ್ಕೆಯಾಗೋದು ತುಂಬಾ ಕಷ್ಟ ಇದೆ ಬಿಜೆಪಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿನ ಪರಿಸ್ಥಿತಿ ಏನು ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ನಾವೇನಿದ್ರು ನಾವು ಚುನಾವಣೆಯನ್ನು ಪ್ರಾರಂಭ ಮಾಡಿದರೆ 30 ಮೇಲೆ ಮಾಡಬೇಕು, ಆವಾಗ ಒಂದರಿಂದ ಶುರು ಮಾಡಬೇಕು ನಾವು ಗೆಲ್ಲೋದಾದ್ರೆ. ಅವರಿಗೆಲ್ಲ ಕಾಂಗ್ರೆಸ್ ಪಕ್ಷದವರಿಗೆ 50ರಿಂದ 39ರಿಂದ ಮಾಡ್ಕೊಂಡ್ರೆ ಸಾಕು, 10% ಕಷ್ಟಪಟ್ಟರು ಅವರಿಗೆ ಯಾವುದೇ ಆದಂಥ ಮತದಾರರ ಸಂಖ್ಯೆ ಇದೆ. ಆದರೆ ನಮಗೆ ಆ ರೀತಿಯಾದಂಥ ಪರಿಸ್ಥಿತಿ ಇಲ್ಲ. ಆದ್ದರಿಂದ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ಸದೃಢವಾಗಿ ಪಕ್ಷವನ್ನು ಬಲಪಡಿಸಬೇಕು, ಪರಸ್ಪರ ಪ್ರೀತಿ ವಿಶ್ವಾಸವನ್ನ ಇಟ್ಕೋಬೇಕು ಮತ್ತು ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಜಾತಿಯ ಮನೋಭಾವ ಇರಬಾರದು. ನಾವೆಲ್ಲ ಒಂದು, ನಾವೆಲ್ಲ ಬಿಜೆಪಿಯವರು ಅನ್ನುವಂತಹ ಭಾವನೆಯನ್ನು ಇಟ್ಕೊಂಡು ನಾವು ಪಕ್ಷವನ್ನ ಸಂಘಟಿಸಬೇಕು, ಸದೃಢವಾಗಿ ಪಕ್ಷವನ್ನ ಕಟ್ಟಬೇಕು. ಅವರಿಗೆ ನಿಮ್ಗೆ ಒಂದು ಮಾತನ್ನು ಹೇಳ್ತೇನೆ, ಒಳ್ಳೆಯ ಕಾಲ ಬಂದೇ ಬರುತ್ತೆ, ಕತ್ತಲಾದ ಮೇಲೆ ಬೆಳಕು ಬಂದೇ ಬರುತ್ತೆ. ಒಳ್ಳೆಯ ಕಾಲ ಖಂಡಿತ ಬರುತ್ತೆ. ನಮ್ಮ ಮುಂದಿನ ಚುನಾವಣೆಗಳಲ್ಲಿ ನಾವೇ ಗೆಲ್ತೇವೆ. ಈಗೆಲ್ಲ ನಾಯಕರ ಚುನಾವಣೆ ಮುಗೀತು. ನಾಯಕ ಚುನಾವಣೆ ಅಂದ್ರೆ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಮುಗೀತು. ಇನ್ನ ಏನೇ ಚುನಾವಣೆಗಳಿದ್ರು ನಿಮ್ಮ ಚುನಾವಣೆ ನೆಕ್ಸ್ಟ್ ಇನ್ನ ಗ್ರಾಮ ಪಂಚಾಯತಿ ಬಂತು, ತಾಲೂಕು ಪಂಚಾಯತಿ ಬಂತು, ಜಿಲ್ಲಾ ಪಂಚಾಯತಿ ಬಂತು. ನಾವುಗಳೆಲ್ಲ ನಮ್ಮ ಚುನಾವಣೆಯಲ್ಲಿ ನೀವು ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸಿ, ನೀವೆಲ್ಲ ಎಷ್ಟು ಕಷ್ಟಪಟ್ಟು ರಾತ್ರಿಯಾಗಲು ಹೋರಾಟ ಮಾಡಿದೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಹೋರಾಟವನ್ನು ಮಾಡಿ ನಾನು ಇವತ್ತೇ ಘೋಷಣೆ ಮಾಡ್ತೇನೆ, ನಮ್ಮ ಜಿಲ್ಲೆ ನಮ್ಮ ತಾಲೂಕಿನಲ್ಲಿ 100ಕ್ಕೆ 100 ತಾಲೂಕು ಪಂಚಾಯತಿಯನ್ನು ಗೆಲ್ತೇವೆ. ಹೋದ 45 ಗ್ರಾಮ ಪಂಚಾಯತ್ಗಳಲ್ಲಿ 38 ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮಲ್ಲಿದ್ದರು. ಈ ಸಾರಿ ಕನಿಷ್ಠ 40 ಗ್ರಾಮ ಪಂಚಾಯತ್ಗಳಲ್ಲಿ ಅಧಿಕಾರವನ್ನು ನೀಡಿದ್ದೇವೆ ಮತ್ತು ಜಿಲ್ಲಾ ಪಂಚಾಯತ್ನಲ್ಲಿ 8 ಕ್ಷೇತ್ರಗಳಲ್ಲಿ ಕನಿಷ್ಠ 8 ಜಿಲ್ಲಾ ಪಂಚಾಯತ್ ಕ್ಷೇತ್ರವನ್ನ ಗೆಲ್ಲುವ ಮೂಲಕ ನಮ್ಮ ಕಾರ್ಯಕರ್ತರಿಗೆ ಅಧಿಕಾರವನ್ನು ನಾನು ಕೊಟ್ಟೇ ಕೊಡ್ತೇನೆ. ನನ್ನ ಉಸಿರಿನವರೆಗೂ ನಿಮಗಾಗಿ ಹೋರಾಟ ಮಾಡ್ತೇನೆ.
ಕಚೇರಿಯಿಂದ ನಮಗೆ ಅಧಿಕೃತವಾಗಿ ಈ ಒಂದು ಕಚೇರಿ ಕಾರ್ಯಾಲಯದಲ್ಲಿ ಸಂಚಾಲಕರ ಸಮ್ಮುಖದಲ್ಲಿ ನಾವು ಅಧ್ಯಕ್ಷರು ಇದ್ದೀವಿ ಮತ್ತೆ ಅಭ್ಯರ್ಥಿಗಳು ನಾನು ಫೋನ್ ಮಾಡಿ ವೈಯಕ್ತಿಕವಾಗಿ ಅವರು ರಿಸೀವ್ ಮಾಡಿಲ್ಲ. ಅವರು ಎಲ್ಲ ಕಾರ್ಯಕರ್ತರು, ಜಿಲ್ಲಾ ಕಾರ್ಯಕರ್ತರು ಕರೆದಿದ್ದೀವಿ ಹಾಗೂ ರಾಜ್ಯ ಕಾರ್ಯಕರ್ತರು ಕರೆದಿದ್ದೀವಿ. ಅವ್ರು ಯಾರು ಬಂದ್ರು ವೈಯಕ್ತಿಕ ಕಾರಣಗಳು ನಮಗೆ ಗೊತ್ತಿರೋ ವಿಷಯ. ದಯವಿಟ್ಟು ಅದನ್ನೇ ಯಾರು ಅನ್ಯಥಾ ಭಾವಿಸಬೇಡಿ. ಅದೊಂದು ರಾಜಕೀಯ ಕಾರ್ಯಕ್ರಮ. ಇದು ಅಧಿಕೃತವಾಗಿ ನಮ್ಮ ಜಿಲ್ಲಾ ಕಾರ್ಯದಿಂದ ಬಂದಿರಂತ ಜಿಲ್ಲಾ ಇದು ಚನ್ನಗಿರಿ ಮಂಡಲದ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಬಂದಾಗ ಎಲ್ಲರೂ ಸಭೆ ಅಂತ ಅಳ್ತಾವೆ ಹೇಳ್ತಾರೆ. ನಾನು ಅತಿ ಹೇಳೋಕ್ಕಾಗಲ್ಲ. ಟೈಮ್ ಲೈನ್ ಒಂದು ಹೇಳ್ಬಿಡ್ತೀನಿ ನಿಮಗೆ. ಟೈಮ್ ಲೈನ್ ಮೊದಲನೇ ಹಂತ ಬಂದ್ಬಿಟ್ಟು 1ನೇ ತಾರೀಕಿಂದ 20ನೇ ತಾರೀಕು ಇರುತ್ತೆ ಸದಸ್ಯತ್ವ ಅಭಿಯಾನ. ಆ 20ನೇ ತಾರೀಕು ಒಳಗಡೆ ತಾವು ದಯವಿಟ್ಟು ಒಂದು ಈಗ ನನ್ನಲ್ಲಿ ಹೇಳಿದಂಗೆ ಮುಂದೆ ಬರ್ತಕ್ಕಂಥ ಚುನಾವಣೆಗಳು ಕಾರ್ಯಕರ್ತರ ಚುನಾವಣೆ, ಪಟ್ಟಣ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಇದು ನಮಗೆ ಒಂಥರ ಎಲ್ಲೋ ಒಂದು ಯಾವುದೋ ಒಂದು ಭಾವನೆ ಕಾಣ್ತಾ ಇದೆ. ನಾವು ಒಂದು ಜಿಲ್ಲಾ ಪಂಚಾಯತಿ ನಿಂತು ಅದಕ್ಕೋಸ್ಕರ ಸೋತೆ. ನಮಗೆ ಎಂತ ಶಾಸಕರಿದ್ರು ಬಹಳ ಹೆಮ್ಮೆ ಇದೆ. ಕಾರ್ಯಕರ್ತರ ಬಗ್ಗೆ ಕಾಳಜಿ ಇರುವಂತ ನಾಯಕರು ನಾವು ನುಡಿಬೇಕಾಗಿರೋದು. ನಾವು ಯಾವತ್ತೂ ಕಾರ್ಯಕರ್ತರ ಬಗ್ಗೆ ಕಾಳಜಿ ಹೊಂದಿರತಕ್ಕಂಥ ನಾಯಕರು ಯಾವತ್ತೂ ಆ ಒಂದು ಉನ್ನತ ಸ್ಥಾನದಲ್ಲಿ ಇರ್ತಾರೆ. ಅವ್ರು ನಾನು ಕೃತಜ್ಞತೆ ಸಲ್ಲಿಸ್ತಾ, ನಿಜವಾಗ್ಲೂ ಇಂಥ ನಾಯಕರು ಇದ್ದು ನೀವೆಲ್ಲ ಮುಂದೆ ಚುನಾವಣೆ ಎದುರಿಸ್ತಾ ಇರೋದು ಬಹಳ ಖುಷಿ ಆಗುತ್ತೆ. ದಯವಿಟ್ಟು ತಾವೆಲ್ಲರೂ ಏನೇ ಚುನಾವಣೆ ಅಭ್ಯರ್ಥಿಗಳು ಆಗ್ಬೇಕಂತ ಇರೋಲ್ಲ, ಕಾರ್ಯಕರ್ತರ ಚುನಾವಣೆ, ತಾವೆಲ್ಲರೂ ಇದನ್ನು ಬಹಳ ಉತ್ಸಾಹದಿಂದ ಮಿನಿಮಮ್ ಏನಪ್ಪ ನೀವು ಮೊದಲಿಗೆ ಏನಿತ್ತಂದ್ರೆ ಒಂದು ಮೊಬೈಲ್ ಇಂದ ಒಂದು ಮಿಸ್ ಕಾಲ್ 4 ಸೆಕೆಂಡ್ ಬರುತ್ತೆ. ಈಗ ಆ ಥರ ಇಲ್ಲ. ಒಂದು ಸಲ ನೀವು ಹೋಗಿ ಮಿಸ್ ಕಾಲ್ ಮಾಡ್ಬಿಟ್ರೆ ಆ ಮಿಸ್ ಕಾಲ್ಗೆ ಒಂದು ಲಿಂಕ್ ಬರುತ್ತೆ ತಮ್ಮ ಮೊಬೈಲ್ಗೆ. ತಮ್ಮ ಮೊಬೈಲ್ ಮಿಸ್ ಕಾಲ್ ಇಂದ ಲಿಂಕ್ ಬರುತ್ತೆ, ಒಂದು ಅಪ್ಲಿಕೇಶನ್ ಬರುತ್ತೆ. ಅಲ್ಲಿ ಒಂದು ಸೈಟ್ ಇಲ್ಲ. ಈಗ ನಾನು ಅತಿ ಒಂದು ಸ್ವಲ್ಪ ಬಹಳ ಕೊಡಲ್ಲ, SMS ಮೂಲಕ ಲಿಂಕ್ ಬರುತ್ತೆ. ಆ ಲಿಂಕ್ ಕ್ಲಿಕ್ ಮಾಡಿದ ನಂತರ ನಿಮಗೆ ಸದಸ್ಯತಾ ಕಾರ್ಡ್ ಅಂತ ಕಾರ್ಡ್ ಮೇಲೆ ಅಂತ ಇನ್ನೊಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್
ಈ ದೇಶವನ್ನು ಒಗ್ಗೂಡಿಸಬೇಕು. ಅಖಂಡ ಭಾರತ, ಸಮಬಾಳು ಸಮಪಾಲು, ಸಂಪತ್ತು ಎಲ್ಲರಿಗೂ ಹಂಚಿಕೆ ಆಗಬೇಕು, ಎಲ್ಲರಿಗೂ ನ್ಯಾಯಯುತವಾದ ಜೀವನ ದೊರಕಬೇಕು, ಎಲ್ಲರಿಗೂ ನ್ಯಾಯಯುತವಾದ ಜೀವನ ದೊರಕಬೇಕು, ಸಂವಿಧಾನದ ರಕ್ಷಣೆ ಮಾಡಬೇಕು ಅಂತ ಮೂಲ ಉದ್ದೇಶ. ಇಡೀ ವಿಶ್ವದಲ್ಲೇ ನಾವು ಮೊದಲನೇ ಪಾರ್ಟಿ ಆದ್ವಿ. ನಾವು ನೀವೆಲ್ಲ ಕಳೆದ 5 ವರ್ಷದಿಂದ ಮೆಂಬರ್ಶಿಪ್ ಮಾಡಿಸಿದ್ವಿ. ಈ ಸರಿ ಇನ್ನೂ ಹೆಚ್ಚು ಅಕೌಂಟಬಲ್ ತರ್ತಾ ಇದ್ದಾರೆ. ಇದನ್ನ ಯಾಕೆ ಅಮೆರಿಕದ ವಿಷಯ ಹೇಳಿದೆ ಅಂದ್ರೆ, ನಾವೆಲ್ಲ ಭಾರತೀಯರು ಒಂದು ಅಂತ ತೋರ್ಸೋದಕ್ಕೆ ಈಗೇನು ಮತ್ತೆ ಯಾವುದು ಎಲೆಕ್ಷನ್ ಇಲ್ಲ. ಆದ್ರೆ ಭಾರತೀಯರೆಲ್ಲ ಒಂದು ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮಲ್ಲೇ ಅಸಮಾನತೆ ಮೂಡ್ಸಕ್ ಬರೋದು, ದೌರ್ಜನ್ಯ ಮಾಡೋದು, ತುಳಿಯಕ್ ಬರೋದು, ನಿರಂತರವಾಗಿ ಅಧಿಕಾರವನ್ನು ಅನುಭವಿಸಿ ಜನಗಳಿಗೆ ಆ ಪ್ರದೇಶಕ್ಕೆ ಅನ್ಯಾಯ ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಮೇಲೆ ಹೊಟ್ಟೆಕಿಚ್ಚು ಮಾಡ್ತಕ್ಕಂಥದ್ದು, ಇದು ಆಗಬಾರ್ದು. ಇದು ಆಗಬಾರ್ದು ಅಂದ್ರೆ ನಮ್ಮೆಲ್ಲರ ಪಾಲ್ಗೊಳ್ಳುವಿಕೆ ಇರಬೇಕು. ಏನು ಪಾಲ್ಗೊಳ್ಳುವಿಕೆ ಅಂದ್ರೆ ಈ ಬಿಜೆಪಿ ಮೆಂಬರ್ಶಿಪ್ ನಂಬರು ಈ ಸರಿ ವಿಶೇಷವಾಗಿ ಒಂದು ಅಭಿಯಾನವನ್ನು ಮಾಡಿದ್ದಾರೆ. 8800002024. ಯಾವ್ಯಾವ ರೀತಿ ಅಂದ್ರೆ ವಿಸ್ತೃತವಾಗಿ ನಮ್ಮ ಅನಿಲ್ ನಾಯ್ಕ ಅವರು ಹೇಳ್ತಾರೆ, ನಮ್ಮ ಗುರಿ ಹೆಂಗಿರ್ಬೇಕು, ಯಾವ ರೀತಿ ಮಾಡಬೇಕು ಅಂತ. ನಾನಂತೂ ಕನಿಷ್ಠ ಒಂದು 50ರಿಂದ 60 ಸಾವಿರ ನಾವು ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೆಂಬರ್ಶಿಪ್ ಮಾಡಿಸ್ತೀವಿ ಅಂತ ಮಾತು ಕೊಟ್ಟಿದ್ದೀನಿ ಹಿರಿಯರಿಗೆ. ನಾವೆಲ್ಲ ಮಾಡ್ಬೋದಾ? 50ರಿಂದ 60 ಸಾವಿರ. ಯಾಕೆ ಅಂದ್ರೆ ಇದು ಕೇವಲ ಚುನಾವಣೆ ಗೆಲ್ಲೋದಕ್ಕಲ್ಲ, ಭಾರತೀಯತೆ, ದೇಶ ಪ್ರೇಮ. ಇವತ್ತು ನಿಮಗೆಲ್ಲ ಗೊತ್ತಿದೆ, ದೇಶ ಪ್ರೇಮ ಇರ್ತಕ್ಕಂಥ ಯಾವ್ದಾದ್ರು ಒಂದು ನಮ್ಮ ದೇಶದಲ್ಲಿರ್ತಕ್ಕಂಥ ರಾಜಕೀಯ ಪಕ್ಷ ಯಾವುದು ಅಂದ್ರೆ ಅದು ಬಿಜೆಪಿ ಅಂತ ನಿಮಗೆಲ್ಲರಿಗೂ ಗೊತ್ತಿದೆ. ಪಕ್ಷದಲ್ಲಿ ಅನೇಕ ಬದಲಾವಣೆಗಳು ಆಗ್ತಾ ಇರ್ತವೆ. ಆಮೇಲೆ ನಾವಿಲ್ಲಿ ಸೇರಿರ್ತಕ್ಕಂಥವರೆಲ್ಲರೂ ಒಂದೇ ಅಭಿಪ್ರಾಯಕ್ಕೆ ಬರೋದಕ್ಕೆ ಸಾಧ್ಯವಿಲ್ಲ. ಏನು ಹಿರಿಯರು ಒಂದು ನಿರ್ಧಾರ ತಗೊಳ್ತಾರೆ, ಯಾವುದು ಸರಿ ಅಂತ ಕಾಣುತ್ತೆ, ಅದನ್ನ ನಾವೆಲ್ಲರೂ ಒಪ್ಕೊಂಡು ಮುಂದಕ್ಕೆ ಹೋಗ್ಬೇಕಾಗುತ್ತೆ. ತಪ್ಪು ಅಂತ ಕಂಡದನ್ನ ಖಂಡಿಸೋಣ. ನಮಗೇನು ಬೇಕು ಅದನ್ನ ಎದೆ ತಟ್ಟಿ ಕೈ ಎತ್ತಿ ಹೇಳೋದು ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಈ ರೀತಿ ಯಾರಿಗೋ ನಾವು ಗೊಂದಲ ಸೃಷ್ಟಿ ಮಾಡಿ ಅಲ್ಲೂ ಮಾಡ್ತೀವಿ, ಇಲ್ಲೂ ಮಾಡ್ತೀವಿ, ಅದು ಉಪಯೋಗ ಆಗಲ್ಲ. ಎಲ್ಲರಿಗೂ ಇವತ್ತು ನೀವು ಈ ಒಂದು ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಫ್ಲೆಕ್ಸ್ ನೋಡ್ತಾ ಇದ್ರಿ, ಎಲ್ಲರ ಫೋಟೋಗಳನ್ನು ಹಾಕಿದ್ದೀವಿ, ಎಲ್ಲರಿಗೂ ಆಹ್ವಾನ ಕೊಟ್ಟಿದ್ದೀವಿ. ನಾವು ಈ ನಾಲ್ಕು ಸರ್ತಿ ನಾವೆಲ್ಲರೂ ಚುನಾವಣೆಯಲ್ಲಿ ಗೆದ್ದಿದ್ರೆ ನಮ್ಮ ತಾಲೂಕು ಯಾವ ರೀತಿ ಇರೋದು ಅಂತ ನಿಮಗೆಲ್ಲ ಗೊತ್ತಿದೆ. ಯಾವ ರೀತಿ ಇರೋದು, ಇವತ್ತೇನಾಗಿರೋ ಬಗರ್ಹುಕುಂ ಸಾಗುವಳಿ ಹಕ್ಕುಪತ್ರ, ಅರಣ್ಯ ಹಕ್ಕುಪತ್ರ, ಸಮಬಾಳು ಸಮಪಾಲು, ಇನ್ನೂ ಏನು ಕೆಲಸ, ಉದ್ಯೋಗ ಸೃಷ್ಟಿ, ಇವೆಲ್ಲ ಆಗ್ತಾ ಇತ್ತಾ ಇಲ್ಲ? ನಾಲ್ಕು ಸರಿ ನಾವು ಕಂಟಿನ್ಯೂಸ್ ಆಗಿ ಗೆದ್ದಿದ್ರೆ ಏನೇ ಬದಲಾವಣೆ ಆದ್ರೂ ಎರಡು ಸರಿ ಯಾರು ಕಾಲು ಎಳೆದಿರೋದು? ಕಾಲು ಎಳೆದಿರೋದು ಯಾರು? ಯಾವ ಉದ್ದೇಶದಿಂದ? ಒಳ್ಳೆ ಉದ್ದೇಶದಿಂದ ಆಗಿದ್ರೆ ಒಪ್ಕೊಳ್ಳೋಣ. ಫೈಟ್ ಮಾಡಲಿ, ಹೋರಾಟ ಮಾಡಲಿ, ಜನಸೇವೆ ಮಾಡಲಿ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡಿದ್ರೆ ಎಲ್ಲರೂ ಒಪ್ಕೊಳ್ಳೋ, ಎಲ್ಲರಿಗೂ ಅವಕಾಶ ಇದೆ. ಆದ್ರೆ ನಾವು ನೀವೆಲ್ಲ ಇವತ್ತು ಇಷ್ಟೊಂದು ರೋದನೆ ಪಡ್ತಾ ಇರೋದಕ್ಕೆ ಎರಡು ಸಾರಿ ನಾವು ಸೋತದ್ದು ಯಾರಿಂದ? ಕಾಲೆಳೆದಿರೋದ್ರಿಂದ. ಯಾವ ಉದ್ದೇಶದಿಂದ? ದುರುದ್ದೇಶದಿಂದ. ಇದು ತಮಗೆಲ್ಲ ಗೊತ್ತಿದೆ. ಇವತ್ತು ನಮ್ಮ ತಾಲೂಕು ಯಾವ ರೀತಿ ಇರೋದು, ಯಾವುದೇ ಪಕ್ಷ ಇರಲಿ, ನಮ್ಮಂತ ಕೆಲಸ ಮಾಡೋರಿಗೆ ವಿಧಾನಸೌಧದಲ್ಲಾಗಲಿ, ಬೆಂಗಳೂರಲ್ಲಾಗಲಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಲಿ, ಯಾವುದು ನಮಗೆ ಡಿಫರೆನ್ಸ್ ಬರಲ್ಲ. ನಾವೇನಿದ್ರು ಕೆಲಸ ಮಾಡೋದು. ಎತ್ತಿಗೆ ಯಾವ ಬೇಸ ಹೊಡೆಯಲ್ಲ ನೀವು. ಬಾರಿ ಎಲ್ಲರೂ ನಿಂತ್ಕೊಂತ ಅಂದ್ರೆ ಮತ್ತೆ ಬಾರಿ ಹೊಲ ಹೊಡಿತೀರಿ, ನೀರು ಕುಡಿಸ್ತೀರಿ, ಮತ್ತೆ ಬೇಸ ಹೊಡಿತೀರಿ. ನಾವು ಯಾವ ಹೊಲ ಆದ್ರೂ ಎಳೆಯಕ್ಕೆ ತಯಾರು. ಪಕ್ಷ ಪಾರ್ಟಿ ಏನು ನಾವು ಮಖ ಮರೆ ನೋಡಲ್ಲ, ಹಂಗೆ ಕೆಲಸ ಮಾಡ್ತೀವಿ. ಕಳೆದ 20 ವರ್ಷದಲ್ಲಿ ಇವತ್ತು ನಮ್ಮ ತಾಲೂಕು 15-20 ವರ್ಷ ಹಿಂದಕ್ಕೆ ಹೋಗಿದೆ. ಅನೇಕ ಯುವಕರು ದಾರಿ ತಪ್ಪೋದನ್ನ ನಾವೆಲ್ಲ ದಿನನಿತ್ಯ ಕಿವಿಯಾರ ಕೇಳ್ತಾ ಇದ್ದೀವಿ. IPL, ಇಸ್ಪೇಟು, ಅದೇನೋ ಕ್ಯಾಸಿನೋ, ಹಿಂಗೆ ಎಷ್ಟು ಜನ ಯುವಕರು ಹಾಳಾಗ್ತಾ ಇದ್ದಾರೆ. ನಮ್ಮ ತಾಯಿಯರು, ನಾವು ಯಾವತ್ತು ನಮ್ಮ ಭಾರತೀಯ ಹೆಣ್ಮಕ್ಳದ್ದು ಹೆಣ್ಕರುಳು ಅಂತ ಯಾಕಂತೀವಿ ಅಂದ್ರೆ, ಅತಿ ಬೇಗ ಅಯ್ಯೋ ಪಾಪ ಅಂತಾರೆ. ಅತಿ ಹೆಚ್ಚು ಆ ಯುವಕರಿಗೆ ದುಡ್ಡು ಕಳ್ಕೊಂಡಿರೋದು ನಮ್ಮ ಹೆಣ್ಮಕ್ಳು. ಹೆಣ್ಮಕ್ಳ ಹತ್ರನೇ ಅವ್ರು ದುಡ್ಡು ಎತ್ತೋದು.
ಹೆಣ್ಮಕ್ಳ ಹತ್ರ ದುಡ್ಡು ಪ್ರತಿ ಊರಲ್ಲೂ ಒಂದು 50 ಲಕ್ಷ ಕಳ್ಕೊಂಡಿದ್ದಾನೆ, 1 ಕೋಟಿ ಕಳ್ಕೊಂಡಿದ್ದಾನೆ. ಯಾವ ಊರಿಗೆ ಹೋಗ್ಲಿ, ಈ ಒಂದು ಎಲ್ಲ ಪಂಚಾಯತಿಗಳಲ್ಲಿ ಇಸ್ಪೇಟ್ ಅಡ್ಡೆಗಳು ಇವೆಲ್ಲ ನಡೆಯೋದು ಎಡವುತ್ತಾರೆ. ಆದರೆ ಈ ಮಟ್ಟದಲ್ಲಿ ನಮ್ಮ ತಾಲೂಕು ಹದಗೆಡ್ತಿದೆ ಅಂತೇಳಿ ನಾವ್ಯಾರು ಕನಸು ಮನಸ್ಸಿನಲ್ಲೂ ಕಂಡಿದ್ದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಅವಕಾಶ ಇದೆ. ಇವೆಲ್ಲದಕ್ಕೂ ಒಂದು ಉತ್ತರ ಕೊಡಬೇಕು. ಜನ ನಾವು ಮಾಡಿರೋ ತಪ್ಪನ್ನ, ನಾವಿಲ್ಲಿ ಕೇವಲ ಬಂದಿರತಕ್ಕಂಥ ಅಷ್ಟೇ ಮುಖಂಡರಲ್ಲ, ಇನ್ನು ಮನೆಯಲ್ಲಿ ಬಹಳಷ್ಟು ಜನ ಬಿಜೆಪಿ ಪಕ್ಷದ ಅಭಿಮಾನಿಗಳು, ಮತದಾರರು, ಮತ್ತೆ ಬೇರೆ ಪಕ್ಷದಲ್ಲಿದ್ದವರು ಕೂಡ ಇವತ್ತು ಯಾಕೆ ಕಳ್ಕೊಂಡ್ವಿ, ಇಂಥ ಒಂದು ವ್ಯವಸ್ಥೆಯನ್ನು ಯಾಕೆ ಕಳ್ಕೊಂಡ್ವಿ ಅಂತ ಅಭಿಪ್ರಾಯ ಎಲ್ಲ ಜನಗಳಿಗೆ ಬಂದಿದೆಯಾ ಇಲ್ಲ? ಗೊತ್ತಿಲ್ಲ. ಕೈ ಎತ್ತಿ.